ಹಾಯ್ ಗೆಳೆಯರೇ, ಎಲ್ಲರಿಗೂ ನಮಸ್ಕಾರ. ಇದು ಮಹೀಂದ್ರ ಕಂಪ್ನಿದ Arjun Ultra triple five D I second hand tractor ಮಾರಾಟಕ್ಕಿದೆ. ಈ ವಿಡಿಯೋದಾಗ ಇದ್ರ ಮಾಡಲ, ರೇಟ, ಲೊಕೇಶನ ನಿಮ್ಗೆ ತಿಳಿಸ್ಕೊಡ್ತೀನಿ, ಬನ್ನಿ ಗೆಳೆಯರೇ. ಇದು ಟ್ಯಾಕ್ಟ್ರ್ ಒಂದು ಕೊಡೋದೈತಿ. ಇದ್ರ ಮಾಡಲ್ ಎರಡು ಸಾವಿರದ ಹನ್ನೆ ಹನ್ನೆರಡು ಐತಿ. Location Shirol, M H passing ಐತಿ ಟ್ಯಾಕ್ಟ್ರದ. ಹುಡ್ಡ, ಬಂಪರ್, ಸೌಂಡ್ ಸಿಸ್ಟಮ್ ಎಲ್ಲ ಐತಿ. ಎರಡನೇ ಓನರ, ಇನ್ನು ತೊಗೊಳೋರು ನೀವು ಮೂರನೇ ಓನರ. ಈ ಟ್ಯಾಕ್ಟ್ರದ ಏನು ಪ್ರೈಸ್ ಹೇಳ್ಯಾರಪ್ಪ ಅಂದ್ರೆ, ಎರಡು ಸಾವಿರದ ಹನ್ನೆರಡು ಮಾಡಲ್ ಐತಿ, ರೇಟ ನಾಲ್ಕು ಲಕ್ಷದ ತೊಂಬತ್ತೈದು ಸಾವಿರ ಪ್ರೈಸ್ ಹೇಳ್ಯಾರ. ಸ್ವಲ್ಪ ನೆಗೋಷಿಯಬಲ್ ಆಕೈತಿ ಅಂತ ಹೇಳ್ಯಾರ. ಇಷ್ಟ ಆಯ್ತಂದ್ರೆ ಟ್ಯಾಕ್ಟ್ರ್ ತೊಗೊಳ್ರಿ. ಇನ್ನೊಂದು ಟ್ಯಾಕ್ಟ್ರ್ ಮಾರಾಟಕ್ಕಿದೆ. ಇದು ಯಾವುದಪ್ಪ ಅಂದ್ರೆ, ಇದು ಕೂಡ ಎಮ್ ಎಚ್ ಪಾಸಿಂಗ್ ಐತಿ, ನ್ಯೂ ಹಾಲೆಂಡ್ ಐತಿ, double five double zero H L M ಹನ್ನೆರಡು ಪ್ಲಸ್ ತ್ರೀ ಐತಿ. ಇತರ ಮಾಡಲ್ ಏನೈತಪ್ಪ ಅಂದ್ರೆ ಎರಡು ಸಾವಿರದ ಹನ್ನೊಂದು ಐತಿ. ಇದು ಕೂಡ ಎರಡನೇ ಓನರ, ಇನ್ನು ತೊಗೊಳೋರು ನೀವು ಮೂರನೇ ಓನರ. ಲೊಕೇಶನ್ ಮಿರಜ್ ಐತಿ. ಇದ್ರ ಪೇಪರ್ಸ್ ಎಲ್ಲ ಓಕೆದಾವ ಅಂತ ಹೇಳ್ಯಾರ. ಹುಡ್ಡ, ಬಂಪರ್ ಐತಿ, ಸೌಂಡ್ ಸಿಸ್ಟಮ್ ಇಲ್ಲ. ಇದು ನ್ಯೂ ಹಾಲೆಂಡ್ ಡಬಲ್ ಫೈವ್ ಡಬಲ್ ಜೀರೋದ ಏನು ರೇಟ್ ಹೇಳ್ಯಾರಪ್ಪ ಅಂದ್ರೆ, ಎರಡು ಸಾವಿರದ ಹನ್ನೊಂದು ಮಾಡಲ್ ಐತಿ, ನಾಲ್ಕು ಲಕ್ಷದ ಐವತ್ತು ಸಾವಿರ ಪ್ರೈಸ್ ಹೇಳ್ಯಾರ. ಪ್ರೈಸ್ದಾಗ ಹೆಚ್ಚು ಕಡಿಮೆ ಮಾಡಿ ಕೊಡ್ತೇವೆ ಅಂತ ಹೇಳ್ಯಾರ. ಇಷ್ಟ ಆಯ್ತಂದ್ರೆ ಖರೀದಿ ಮಾಡ್ಬೋದು ಗೆಳೆಯರೇ. ಇನ್ನೊಂದು ಟ್ಯಾಕ್ಟ್ರ ಕೊಡೋದೈತಿ. ಅದು ಯಾವುದಪ್ಪ ಅಂದ್ರೆ, ಅದು ಅರ್ಜುನ್ ಅಲ್ಟ್ರಾ ಆರು ಜೀರೋ ಐದು ಡಿ ಐ ಇದು ಟ್ಯಾಕ್ಟ್ರ್ ಐತಿ. ಇತರ ಮಾಡಲ್ ಎರಡು ಸಾವಿರದ ಹನ್ನೊಂದು ಐತಿ. ಇದೀಗ ಮೂರನೇ ಓನರ, ಇನ್ನು ತಗೊಳ್ಳೋರು ನೀವು ನಾಲ್ಕನೇ ಓನರ. ಲೊಕೇಶನ ಚಿಕ್ಕೋಡಿ. ಇದ್ರದ್ದು ಕೂಡ ಪೇಪರ್ಸ್ ಎಲ್ಲ ಕ್ಲಿಯರ್ ಅದಾವ ಅಂತ ಹೇಳ್ಯಾರ. ಗಾಡಿ ಮಾತ್ರ ಒಳ್ಳೆ ಕಂಡೀಷನ್ ಐತಿ. ಹುಡ್ಡ, ಬಂಪರ್, ಸೌಂಡ್ ಸಿಸ್ಟಮ್ ಎಲ್ಲ ಐತಿ. ಟ್ಯಾಕ್ಟ್ರ್ ನಿಮ್ಗೆ ಇಷ್ಟ ಆಯ್ತಂದ್ರೆ ಚಿಕ್ಕೋಡಿ ಹೋಗಿ ನೋಡಿ ಖರೀದಿ ಮಾಡ್ಬೋದು. ಎರಡು ಸಾವಿರದ ಹನ್ನೊಂದರ ಮಾಡಲ್ ಗಾಡಿ ಐತಿ. ಆರು ಜೀರೋ ಐದು ಅರ್ಜುನ್ ಅಲ್ಟ್ರಾ ಐತಿ. ಇದ್ರದ್ದು ಏನು ಪ್ರೈಸ್ ಹೇಳ್ಯಾರಪ್ಪ ಅಂದ್ರೆ, ಓನರ ನಾಲ್ಕು ಲಕ್ಷದ ಐವತ್ತು ಸಾವಿರ ಪ್ರೈಸ್ ಹೇಳ್ಯಾರ. ಸ್ವಲ್ಪ ಹೆಚ್ಚು ಕಡಿಮೆ ಮಾಡಿ ಕೊಡ್ತೇವೆ ಅಂತ ಹೇಳ್ಯಾರ. ಇಷ್ಟ ಆಯ್ತಂದ್ರೆ ತೊಗೊಳ್ರಿ. ಯಾವುದೇ ರೀತಿ ಆನ್ಲೈನ್ ಪೇಮೆಂಟ್ ಮಾಡಕ್ಕೆ ಹೋಗಬೇಡ್ರಿ.
ಇನ್ನೊಂದು ಟ್ಯಾಕ್ಟ್ರ್ ಕೊಡೋದೈತಿ. ಅದು ಯಾವ್ದು, ಅದ್ರ ಮಾಡಲ್ ಏನು, ರೇಟ, ಲೊಕೇಶನ ಈ ವಿಡಿಯೋದಾಗ ನಿಮ್ಗೆ ತಿಳಿಸ್ಕೊಡ್ತೀನಿ, ಬನ್ನಿ ಗೆಳೆಯರೇ. ಇದು ಸೋನಾಲಿಕಾ ಸಿಕಂದರ್ ಡಿ ಐ ಮೂವತ್ತೈದು ಆರ್ ಎಕ್ಸ್ ಟ್ಯಾಕ್ಟ್ರ ಕೊಡೋದೈತಿ. ಇದ್ರ ಮಾಡಲ ಎರಡು ಸಾವಿರದ ಇಪ್ಪತ್ತೊಂದು ಐತಿ. ಪೇಪರ್ಸ್ ಎಲ್ಲ ಓಕೆ ಅದಾವ ಅಂತ ಹೇಳ್ಯಾರ. ಇದಕ್ಕೆ ಹುಡ್ಡ ಬಂಪರ್ ಏನೂ ಇಲ್ಲ. Power steering, oil brake, oil clutch ಬರ್ತೈತಿ. ಟೈರ್ ನಾಲ್ಕು ಕೇಸಿಂಗ್ ಅದಾವ. ಎರಡು ಸಾವಿರದ ಇಪ್ಪತ್ತೊಂದು ಮಾಡಲ, ಪೇಪರ್ಸ್ ಎಲ್ಲ ಕ್ಲಿಯರ. ಸೋನಾಲಿಕಾ ಸಿಕಂದರ್ ಮೂವತ್ತೈದು ಆರ್ ಎಕ್ಸ್ ಐತಿ. ನಾಲ್ಕು ಲಕ್ಷದ ಎಂಬತ್ತು ಸಾವಿರ ಪ್ರೈಸ್ ಹೇಳ್ಯಾರ. ಇದು ಕೂಡ ಹೆಚ್ಚು ಕಡಿಮೆ ಆಕೈತಿ ಪ್ರೈಸ್ದಾಗ ಅಂತ ಹೇಳ್ಯಾರ. ಮತ್ತು ಇನ್ನೊಂದು ಡಬಲ್ ಫಲ್ಟಿ ನೇಗಿಲ ಮಾರಾಟಕ್ಕಿದೆ. ಇದ್ರ ಮಾಡಲ್ ಎರಡು ಸಾವಿರದ ಇಪ್ಪತ್ತೊಂದು ಐತಿ. ರೇಟ ನಲ್ವತ್ತೈದು ಸಾವಿರ ಹೇಳ್ಯಾರ. ಸ್ವಲ್ಪ ಹೆಚ್ಚು ಕಡಿಮೆ ಮಾಡಿ ಕೊಡ್ತೇವೆ ಅಂತ ಹೇಳ್ಯಾರ. ಇಷ್ಟ ಆಯ್ತಂದ್ರೆ ನಿಮ್ಗೆ ಖರೀದಿ ಮಾಡ್ಕೊಳ್ರಿ. ಮತ್ತು ಗೆಳೆಯರೇ, ಇನ್ನೊಂದು ಬಲರಾಮ ಮತ್ತು ಕುಂಟಿ ಕೊಡೋದೈತಿ. ಎರಡೂ ಒಂದು ಸೆಟ್ ಐತಿ. ಇದ್ರದ್ದು ಮಾಡಲ್ ಎರಡು ಸಾವಿರದ ಇಪ್ಪತ್ತ್ಮೂರು ಐತಿ, ಹೊಸದೈತಿ. ರೇಟ್ ಮಾತ್ರ ಇಪ್ಪತ್ತೇಳು ಸಾವಿರ ಹೇಳ್ಯಾರ. ಸ್ವಲ್ಪ ಹೆಚ್ಚು ಕಡಿಮೆ ಮಾಡಿ ಕೊಡ್ತೇವೆ ಅಂತ ಹೇಳ್ಯಾರ. ಇಷ್ಟ ಆಯ್ತಂದ್ರೆ ತೊಗೋಬೋದು ಗೆಳೆಯರಿದ. ಇನ್ನೊಂದು ನ್ಯೂ ಹಾಲೆಂಡ್ ಟ್ಯಾಕ್ಟ್ರ್ ಕೊಡೋದೈತಿ, ಡಬಲ್ ಫೈವ್ ಡಬಲ್ ಜೀರೋ. ಇದ್ರದ್ದು ಮಾಡಲ್ ಕೂಡ ಎರಡು ಸಾವಿರದ ಹನ್ನೊಂದು ಐತಿ. ರೇಟ ನಾಲ್ಕು ಮೂವತ್ತು ಅಂತ ಹೇಳ್ಯಾರ. ಸ್ವಲ್ಪ ಹೆಚ್ಚು ಕಡಿಮೆ ಮಾಡಿ ಕೊಡ್ತೇವೆ ಅಂತ ಹೇಳ್ಯಾರ. ನಿಮಗೆ ಇಷ್ಟ ಆಯ್ತಂದ್ರೆ ತೊಗೋಬೋದು. ಮತ್ತು ಯಾವುದೇ ರೀತಿ ಆನ್ಲೈನ್ ಪೇಮೆಂಟ್ ಸಹ ಮಾಡಕ್ಕೆ ಹೋಗ್ಬೇಡ್ರಿ, ಅದ್ರೊಳಗೆ ಸಾಕಷ್ಟು ಮೋಸ ಆಗತೈತಿ. ಇದು ಟ್ಯಾಕ್ಟ್ರ್ ಚಿಕ್ಕೋಡಿ ಸೈಡ್ ನಿಮಗೆ ನೋಡ್ಲಕ್ಕ ಸಿಗ್ತೈತಿ. ತೊಗೊಳೋದ್ರ ಅಲ್ಲೇ ಹೋಗಿ ನೋಡಬೇಕು. ಎರಡು ಸಾವಿರದ ಹನ್ನೊಂದು ಮಾಡಲ, ರೇಟ್ ನಾಲ್ಕು ಮೂವತ್ತು, ಸ್ವಲ್ಪ ಹೆಚ್ಚು ಕಡಿಮೆ ಆಕೈತಿ ರೇಟ್ದಾಗ ಅಂತ ಹೇಳ್ಯಾರ ಗೆಳೆಯರಿದ. ಎರಡು ಗಾಲಿ ಟೇಲರ ಕೊಡೋದೈತಿ. ಇದ್ರ ಮಾಡಲ್ ಎರಡು ಸಾವಿರದ ಇಪ್ಪತ್ತೆರಡು ಐತಿ. ಪೇಪರ್ಸ್ ಎಲ್ಲ ಅದಾವ ಅಂತ ಹೇಳ್ಯಾರ. ಪಾಟ ಇದ್ದ ಟೇಲರ್ ಐತಿ. ಲೊಕೇಶನ್ ಜತ್ತ. ಜತ್ ಕಡೆ ಟೇಲರ್ ನಿಮ್ಗೆ ನೋಡಕ್ಕೆ ಸಿಗ್ತೈತಿ. ತೊಗೊಳೋದ್ರ ಅಲ್ಲೇ ಹೋಗಿ ನೋಡಬೇಕು. ಪೇಪರ್ಸ್ ಅದಾವ ಅಂತ ಹೇಳ್ಯಾರ. ಪ್ರೈಸ ಏನು ಹೇಳ್ಯಾರಪ್ಪ ಅಂದ್ರೆ ಒಂದು ಲಕ್ಷದ ಅರವತ್ತು ಸಾವಿರ ಪ್ರೈಸ್ ಹೇಳ್ಯಾರ. ಇದು ಕೂಡ ಫಿಕ್ಸ್ ಪ್ರೈಸ್ ಅಲ್ಲ, ಇನ್ನೂ ಹೆಚ್ಚು ಕಡಿಮೆ ಮಾಡಿ ಕೊಡ್ತೇವೆ ಅಂತ ಹೇಳ್ಯಾರ. ಎರಡು ಗಾಡಿ ಟೇಲರ್ ಇಷ್ಟ ಆಯ್ತಂದ್ರೆ ಖರೀದಿ ಮಾಡ್ಬೋದು ಗೆಳೆಯರಿ. ಮತ್ತೊಂದು ಟ್ಯಾಕ್ಟ್ರ್ ಮಾರಾಟಕ್ಕಿದೆ. ಅದು ಯಾವುದಪ್ಪ ಅಂದ್ರೆ Swaraj seven double four F E.
ಅದ್ರ ಮಾಡಲ್ ಎರಡು ಸಾವಿರದ ಇಪ್ಪತ್ತೈತಿ. ರೇಟ ಐದು ಲಕ್ಷದ ಐವತ್ತು ಸಾವಿರ ಹೇಳ್ಯಾರ, ಸ್ವಲ್ಪ ಹೆಚ್ಚು ಕಡಿಮೆ ಆಕೈತಿ. ಗೆಳೆಯರೇ, ಇನ್ನೊಂದು ಟ್ಯಾಕ್ಟ್ರ್ ಕೊಡೋದೈತಿ. ಅದು ಯಾವುದಪ್ಪ ಅಂದ್ರೆ triple five Arjun ultra. ಮಾಡಲ್ ಎರಡು ಸಾವಿರದ ಇಪ್ಪತ್ತೈತಿ. ರೇಟ ಆರು ಲಕ್ಷದ ನಲ್ವತ್ತು ಸಾವಿರ ಹೇಳ್ಯಾರ. ರೇಟ್ನಾಗ ಹೆಚ್ಚು ಕಡಿಮೆ ಆಕೈತಿ. ಪೇಪರ್ಸ್ ಎಲ್ಲ ಓಕೆ ಅದಾವ. ಮತ್ತು ಗೆಳೆಯರಿದ J C B three D X ಕೊಡೋದೈತಿ. ಇದ್ರ ಮಾಡಲ್ ಎರಡು ಸಾವಿರದ ಎಂಟು ಐತಿ. ಪೇಪರ್ಸ್ ಎಲ್ಲ ಓಕೆ ಅದಾವ ಅಂತ ಹೇಳ್ಯಾರ. ಇದ್ರದ ರೇಟ ಎಂಟು ಲಕ್ಷದ ಐವತ್ತು ಸಾವಿರ ಹೇಳ್ಯಾರ. ಸ್ವಲ್ಪ ಹೆಚ್ಚು ಕಡಿಮೆ ಆಕೈತಿ ಇದು ರೇಟ್ನ್ಯಾಗ. ಇನ್ನೊಂದು ಟ್ಯಾಕ್ಟ್ರ ಮಾರಾಟಕ್ಕಿದೆ. ಇದು ಯಾವುದಪ್ಪ ಅಂದ್ರೆ ಅರ್ಜುನ್ ಅಲ್ಟ್ರಾ ಆರು ಜೀರೋ ಐದು ಎಮ್ ಎಸ್ ಇದು ಟ್ಯಾಕ್ಟರ್ದ ಹೆಸರು. ಇದ್ರ ಮಾಡಲ್ ಎರಡು ಸಾವಿರದ ಇಪ್ಪತ್ತೈತಿ. ರೇಟ್ ಆರು ಲಕ್ಷದ ಐವತ್ತು ಸಾವಿರ ಹೇಳ್ಯಾರ. ಸ್ವಲ್ಪ ಹೆಚ್ಚು ಕಡಿಮೆ ಆಕೈತಿ ಅಂತ ಹೇಳ್ಯಾರ. ಗೆಳೆಯರಿವ ನಾಲ್ಕು ಮೂರು ಟ್ಯಾಕ್ಟ್ರ, ಒಂದು ಜೆ ಸಿ ಬಿ, ಎಲ್ಲ ಎಮ್ ಎಚ್ ಮಹಾರಾಷ್ಟ್ರ ಪಾಸಿಂಗ್ ಅದಾವ. ಲೊಕೇಶನ್ ಸಹ ಮಹಾರಾಷ್ಟ್ರ ಸೈಡ. ಇವು ನಾಲ್ಕು ಟ್ಯಾಕ್ಟರ್ ಬಗ್ಗೆ ನಿಮ್ಗೆ ಹೆಚ್ಚಿನ ಮಾಹಿತಿ ಬೇಕಾದ್ರೆ ಮೊಬೈಲ್ ನಂಬರ್ ಹಾಕಿರ್ತೀನಿ, ಫೋನ್ ಹಚ್ಚಿ ಕೇಳಿ, ಲೊಕೇಶನ್ಗೆ ಹೋಗಿ ನೋಡಿ ಖರೀದಿ ಮಾಡಬಹುದು. ಇಲ್ಲಿ ಫೋನ್ಯಾಗ ಫೋಟೋ ನೋಡಿ ಯಾವುದೇ ರೀತಿ ವ್ಯವಹಾರ ಮಾಡಬೇಡ್ರಿ ಗೆಳೆಯರೆ. ಇನ್ನೊಂದು ಟ್ಯಾಕ್ಟರ್ ಮಾರಾಟಕ್ಕಿದೆ. ಇದು ಯಾವುದಪ್ಪ ಅಂದ್ರೆ ಹಿಂದೂಸ್ತಾನ್ ಟ್ಯಾಕ್ಟರ್ ಮಾರಾಟಕ್ಕಿದೆ. ನ್ಯೂ ಮಾಡಲ್ ಐತಿ. ಇದ್ರದ ಮಾಡಲ್ ಏನೈತಪ್ಪ ಅಂದ್ರೆ ಎರಡು ಸಾವಿರದ ಇಪ್ಪತ್ತೆರಡು ಮಾಡಲ್ ಐತಿ. ಪೇಪರ್ಸ್ ಎಲ್ಲ ಓಕೆ ಅದಾವ ಅಂತ ಹೇಳ್ಯಾರ. ಗಾಡಿ ಮಾತ್ರ ಒಳ್ಳೆ ಕಂಡೀಷನ್ ಐತಿ. ಹೊಡ್ಡ bumper, sound system, power steering, oil brake ಎಲ್ಲ ಬರ್ತೈತಿ. ಕೇಸಿಂಗ್ ಟೈರ್ ಅದಾವ. ಎರಡು ಸಾವಿರದ ಇಪ್ಪತ್ತೆರಡು ಮಾಡಲ್ ಐತಿ. ರೇಟ್ ಮಾತ್ರ ಎಂಟು ಲಕ್ಷದ ಐವತ್ತು ಸಾವಿರ ಹೇಳ್ಯಾರ. ಸ್ವಲ್ಪ ಹೆಚ್ಚು ಕಡಿಮೆ ಆಕೈತಿ ಅಂತ ಹೇಳ್ಯಾರ ಪ್ರೈಸ್ನ್ಯಾಗ. ಇಷ್ಟ ಆಯ್ತಂದ್ರೆ ತೊಗೊಳ್ರಿ ಗೆಳೆಯರ. ಇನ್ನೊಂದು ಟ್ಯಾಕ್ಟರ್ ಮಾರಾಟಕ್ಕಿದೆ. ಅದು ಯಾವುದಪ್ಪ ಅಂದ್ರೆ ಎಚ್ ಎಮ್ ಟಿ ಮೂವತ್ತೈದು ಇಪ್ಪತ್ತೆರಡು ಟ್ಯಾಕ್ಟರ್ ಸಂಖ್ಯೆ. ಇದು ಕೂಡ ಮಾರಾಟಕ್ಕಿದೆ. ಮಾಡಲ್ ಹತ್ತೊಂಬತ್ತು ನೂರ ತೊಂಬತ್ತೇಳು ಐತಿ. ಪೇಪರ್ಸ್ ಎಲ್ಲ ಓಕೆ ಅದಾವ ಅಂತ ಹೇಳ್ಯಾರ. ಇದ್ರದ ಪ್ರೈಸ್ ಏನು ಹೇಳ್ಯಾರಪ್ಪ ಅಂದ್ರೆ ಒಂದು ಲಕ್ಷದ ಎಂಬತ್ತೈದು ಸಾವಿರ ಪ್ರೈಸ್ ಹೇಳ್ಯಾರ. ಪ್ರೈಸ್ದಾಗ ಕೂಡ ಹೆಚ್ಚು ಕಡಿಮೆ ಆಕೈತಿ. ಟ್ಯಾಕ್ಟರ್ ಕುಡ್ಡ ಎಲ್ಲ ಮೀಡಿಯಮ್ದಾಗ ಬಂಪರ್ ಐತಿ. ಸಾದಾ ಸ್ಟೇರಿಂಗ, ಸಾದಾ ಬ್ರೇಕ್ ಐತಿ. ಮತ್ತು ಮುಂದಿನ ಟೈರ್ ಒಂದು ಮೂವತ್ತು ಪರ್ಸೆಂಟ್ ಅದಾವ, ಹಿಂದಿನ ಜೀರೋ ಪರ್ಸೆಂಟ್ ಟೈರ್ ಅದಾವ. ಗಾಡಿ ಮಾತ್ರ ಎಚ್ ಎಮ್ ಟಿ ಒಳ್ಳೆ ಕಂಡೀಷನ್ ಗಾಡಿ ಐತಿ. ಇಷ್ಟ ಆಯ್ತಂದ್ರೆ ತೊಗೋಬೋದು.
ಗೆಳೆಯರೆ, ಇನ್ನೊಂದು ಟ್ರ್ಯಾಕ್ಟರ್ ಮಾರಾಟಕ್ಕಿದೆ. ಅದು ಯಾವುದಪ್ಪ ಅಂದ್ರೆ John Deere five two one zero gear pro ಮಾರಾ ಟ್ರ್ಯಾಕ್ಟರ್ ಮಾರಾಟಕ್ಕಿದೆ. ಕಂಪ್ನಿ ಬಂಪರ್ ಐತಿ, ಹುಡ್ಡ ಗಿಡ್ಡ ಏನೂ ಕಟ್ಸಿಲ್ಲ. Power steering, oil brake, oil clutch ಬರ್ತೈತಿ. ನಾಲ್ಕು ಟೈರ್ ಕೇಸಿಂಗ್ ಹೊಸ ಅದಾವ. ಹಿಂದಿಂಗೆಲ್ಲ ವೇಟ್ ಐತಿ. ಎರಡು ಸಾವಿರದ ಇಪ್ಪತ್ತೆರಡು ಮಾಡಲ್ ಐತಿ. ಪ್ರೈಸ್ ಏನು ಹೇಳ್ಯಾರಪ್ಪ ಅಂದ್ರೆ ಗೆಳೆಯರೇ, ಏಳು ಲಕ್ಷದ ಎಪ್ಪತ್ತೈದು ಸಾವಿರ ಪ್ರೈಸ್ ಹೇಳ್ಯಾರ. ಸ್ವಲ್ಪ ಹೆಚ್ಚು ಕಡಿಮೆ ಆಕೈತಿ ಅಂತ ಹೇಳ್ಯಾರ ಪ್ರೈಸ್ನ್ಯಾಗ. ಇಷ್ಟ ಆಯ್ತಂದ್ರೆ ತೊಗೊಳ್ರಿ. ಯಾವುದೇ ರೀತಿ ಆನ್ಲೈನ್ ಪೇಮೆಂಟ್ ಮಾಡಕ್ಕೆ ಹೋಗಬೇಡ್ರಿ ಗೆಳೆಯರಿದ. ಇನ್ನೊಂದು ರೋಟರ್ ಮಾರಾಟಕ್ಕಿದೆ. ಶಕ್ತಿಮಾನ್ ರೋಟರ್ ಐತಿದ. ಐದೂವರೆ ಫೂಟಿನ ರೋಟರ್ ಐತಿ, ಮಲ್ಟಿಪಲ್ ಸ್ಪೀಡ್ ಐತಿ. ಮತ್ತು ಪ್ರೈಸ ನಲ್ವತ್ತೆಂಟು ಸಾವಿರ ರೂಪಾಯಿ ಹೇಳ್ಯಾರ. ಸ್ವಲ್ಪ ಹೆಚ್ಚು ಕಡಿಮೆ ಮಾಡಿ ಕೊಡ್ತೇವೆ ಅಂತ ಹೇಳ್ಯಾರ. ನಿಮ್ಗೆ ರೋಟರ್ ಇಷ್ಟ ಆಯ್ತಂದ್ರೆ ಖರೀದಿ ಮಾಡ್ಬೋದು ಗೆಳೆಯರಿದ. ಮತ್ತೊಂದು ಸೋನಾಲಿಕಾ ಡಿ ಐ ನಲವತ್ತೇಳು ಆರ್ ಎಕ್ಸ್ ಸಿಕಂದರ್ ಟ್ರ್ಯಾಕ್ಟರ್ ಮಾರಾಟಕ್ಕಿದೆ. ಈ ಥರದ ಮಾಡಲ್ ಎರಡು ಸಾವಿರದ ಇಪ್ಪತ್ತೈತಿ. ಪ್ರೈಸ ನಾಲ್ಕು ಲಕ್ಷದ ಎಪ್ಪತ್ತು ಸಾವಿರ ಹೇಳ್ಯಾರ. ಪೇಪರ್ಸ್ ಎಲ್ಲ ಓಕೆದಾವ ಅಂತ ಹೇಳ್ಯಾರ. ಕಂಪ್ನಿ ಬಂಪರ್ ಐತಿ, ಹುಡ್ಡ ಗಿಡ್ಡ ಏನೂ ಇಲ್ಲ. ಪ್ರೈಸ್ದಾಗ ಹೆಚ್ಚು ಕಡಿಮೆ ಆಕೈತಿ ಅಂತ ಹೇಳ್ಯಾರ. ಸೋನಾಲಿಕ ಟ್ರ್ಯಾಕ್ಟರ್ ಇಷ್ಟ ಆಯ್ತಂದ್ರೆ ಖರೀದಿ ಮಾಡ್ಬೋದು. ಮತ್ತೊಂದು ಟ್ರ್ಯಾಕ್ಟರ್ ಮಾರಾಟಕ್ಕಿದೆ. ಅದು ಯಾವುದಪ್ಪ ಅಂದ್ರೆ New Holland New Holland tractor ಮಾರಾಟಕ್ಕಿದೆ. Three six three zero company bumper, ಹುಡ್ಡ ಗಿಡ್ಡ ಏನೂ ಇಲ್ಲ. ಎರಡು ಸಾವಿರದ ಹದಿಮೂರು ಮಾಡಲ್ ಐತಿ. ಪೇಪರ್ಸ್ ಎಲ್ಲ ಓಕೆದಾವ ಅಂತ ಹೇಳ್ಯಾರ. ಮತ್ತು ಯಾವುದೇ ರೀತಿ ಆನ್ಲೈನ್ ಪೇಮೆಂಟ್ ಮಾಡಕ್ಕೆ ಹೋಗ್ಬೇಡ್ರಿ. ಅದ್ರೊಳಗೆ ಸಾಕಷ್ಟು ಮೋಸ ಆಗತೈತಿ. ಹುಷಾರಾಗಿ ವ್ಯವಹಾರ ಮಾಡಿ ಖರೀದಿ ಮಾಡ್ಕೊಳ್ರಿ. ನ್ಯೂ ಹಾಲೆಂಡ್ದ ಎರಡು ಸಾವಿರದ ಹದಿಮೂರು ಮಾಡಲ್ ಐತಿ. ಪೇಪರ್ಸ್ ಎಲ್ಲ ಓಕೆದಾವ ಅಂತ ಹೇಳ್ಯಾರ. ಟ್ರ್ಯಾಕ್ಟರ್ ಒಂದೇ ಕೊಡೋದೈತಿ. ಮೂರು ಲಕ್ಷದ ಎಂಬತ್ತು ಸಾವಿರ ಪ್ರೈಸ್ ಹೇಳ್ಯಾರ. ಸ್ವಲ್ಪ ಹೆಚ್ಚು ಕಡಿಮೆ ಮಾಡಿ ಕೊಡ್ತೇವೆ ಅಂತ ಹೇಳ್ಯಾರ ಗೆಳೆಯರ. ಐವತ್ತೈದು ಎಚ್ ಪಿ ಟ್ರ್ಯಾಕ್ಟರ್ ಬರೀ ಮೂರು ಲಕ್ಷದ ಎಂಬತ್ತು ಸಾವಿರ ಕೊಡ್ತೇವೆ ಅಂತ ಹೇಳ್ಯಾರ. ಇಷ್ಟ ಆಯ್ತಂದ್ರೆ ನ್ಯೂ ಹಾಲೆಂಡ್ ಟ್ರ್ಯಾಕ್ಟರ್ ಖರೀದಿ ಮಾಡ್ಬೋದು ಗೆಳೆಯರದ. ಎರಡು ಗಲಿ ಟೇಲರ ಮಾರಾಟಕ್ಕಿದೆ. ಪೇಪರ್ಸ್ ಎಲ್ಲ ಏನೂ ಇಲ್ಲ. ಲೊಕೇಶನ್ ಹೇಳಿಲ್ಲ ಅವರ. ಬರೀ ಎಪ್ಪತ್ತೈದು ಸಾವಿರ ರೂಪಾಯಿ ಹೇಳ್ಯಾರ. ಪಾಠ ಅದಾವು. ಎಷ್ಟಪ್ಪ ಅಂದ್ರೆ ಬರೀ ಎಪ್ಪತ್ತೈದು ಸಾವಿರ ಹೇಳ್ಯಾರ ಪ್ರೈಸ. ಸ್ವಲ್ಪ ನೆಗೋಷಿಯಬಲ್ ಆಕೈತಿ. ತೊಗೊಳೋದ್ರ ಮಾಲಕರ ನಂಬರ್ ಹಾಕಿರ್ತೀವಿ, ಫೋನ್ ಹಚ್ಚಿ ಕೇಳಿ ಲೊಕೇಶನ್ಗೆ ಹೋಗಿ ನೋಡಿ ಟೇಲರ ಖರೀದಿ ಮಾಡ್ಕೊಳ್ರಿ. ತೊಗೊಳೋರಾದ್ರೆ ಯಾವುದೇ ರೀತಿ ಆನ್ಲೈನ್ ಪೇಮೆಂಟ್ ಮಾಡಬೇಡ್ರಿ ಗೆಳೆಯರಿದ. ಕುಬೋಟಾ ಟ್ರ್ಯಾಕ್ಟರ್ ಮಾರಾಟಕ್ಕಿದೆ. ಎಷ್ಟು ಎಚ್ ಪಿ ಐತಿಪ್ಪ ಅಂದ್ರೆ ಎರಡು ಸಾವಿರದ ಇಪ್ಪತ್ತೆರಡು ಮಾಡಲ್ ಐತಿ. ಇದ್ರದ್ದು ಕೂಡ ಪೇಪರ್ಸ್ ಎಲ್ಲ ಓಕೆದಾವ ಅಂತ ಹೇಳ್ಯಾರ. ಇದು M U double five zero two ಐತಿ ಕುಬೋಟ ಟ್ರ್ಯಾಕ್ಟ್ರ. ಕಂಪ್ನಿ ಬಂಪರ್ ಐತಿ, ಹುಡ್ಡ ಗಿಡ್ಡ ಏನೂ ಕಟ್ಸಿಲ್ಲ. ಪವರ್ ಸ್ಟೇರಿಂಗ್, ಆಯಿಲ್ ಬ್ರೇಕ್ ಬರ್ತೈತಿ. ಹಿಂದಿಂಗೆಲ್ಲ ವೇಟ್ ಅದಾವ. ಗಾಡಿ ಮಾತ್ರ ಮಸ್ತ್ ಮೇಂಟೈನ್ ಮಾಡ್ಯಾರ.
ಅದಕ್ಕೆ ನಿಮಗೆ ಇದು ಕುಬೋಟ ಟ್ಯಾಕ್ಟ್ರ ಇಷ್ಟ ಆಯ್ತಂದ್ರೆ ಖರೀದಿ ಮಾಡ್ಬೋದು. ಎರಡು ಸಾವಿರದ ಇಪ್ಪತ್ತೆರಡು ಮಾಡಲ್ಲ, ಪೇಪರ್ಸ್ ಎಲ್ಲ ಓಕೆದಾವ ಅಂತ ಹೇಳ್ಯಾರ. ಈ ಥರದ ಕುಬೋಟದ ಏನು ಧಾರಣೆ ಹೇಳ್ಯಾರಪ್ಪ ಅಂದ್ರೆ ಏಳು ಲಕ್ಷದ ನಲವತ್ತೈದು ಸಾವಿರ ಪ್ರೈಜ್ ಹೇಳ್ಯಾರ. ಸ್ವಲ್ಪ ಹೆಚ್ಚು ಕಡಿಮೆ ಮಾಡಿ ಕೊಡ್ತೇವೆ ಅಂತ ಹೇಳ್ಯಾರ. ನಿಮಗೆ ಇದು ಇಷ್ಟ ಆಯ್ತಂದ್ರೆ ಕುಬೋಟ ಟ್ಯಾಕ್ಟ್ರ ಖರೀದಿ ಮಾಡ್ಬೋದು ಗೆಳೆಯರೆ. ಈ ವಿಡಿಯೋದಾಗ ಸುಮಾರು ಟ್ಯಾಕ್ಟ್ರ್ ಹಾಕೀನಿ, ಟೇಲರ್ ಹಾಕೀನಿ, ಮತ್ತು ರೆಂಟೆ ಹಾಕೀನಿ, ಡಬಲ್ ಫಲ್ಟಿ ನೇಗಲ ಹಾಕೀನಿ, ರೋಟರ್ ಹಾಕೀನಿ, ಜೆ ಸಿ ಬಿ ಹಾಕೀನಿ ಗೆಳೆಯರ. ಈ ಥರದ ಎಲ್ಲ ಥರದ್ದು ಮಾಡಲ ಬೇರೆ ಬೇರೆ ಐತಿ, ರೇಟ್ ಬೇರೆ ಬೇರೆ, ಬೇರೆ ಬೇರೆ ಲೊಕೇಶನ, ಮೊಬೈಲ್ ನಂಬರ್ ಬೇರೆ ಬೇರೆ, ಎಲ್ಲ ನಿಮ್ಗೆ ಹಾಕಿರ್ತೀನಿ ಮಾಹಿತಿ. ಇಷ್ಟ ಇದ್ದು ಅಂದ್ರೆ ಲೊಕೇಶನ್ಗೆ ಹೋಗಿ ಮೋಸ ಆಗತೈತಿ, ಹುಷಾರಾಗಿ ವ್ಯವಹಾರ ಮಾಡಿ ಖರೀದಿ ಮಾಡ್ಕೊಳ್ರಿ. ಈ ವಿಡಿಯೋ ಪೂರ್ತಿ ನೋಡಿದ್ದಕ್ಕೆ ನೋಡಿರಿ. ಹಾಗೆ ನಮ್ಮ U K H B tractor channel video ಯಾರು ಹೊಸಬರು ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ನಮ್ಮ ವಿಡಿಯೋ ನಿಮ್ಗೆ ಇಷ್ಟ ಆತಂದ್ರೆ ಒಂದು ಲೈಕ್ ಮಾಡಿರಿ, ಆದಷ್ಟು ನಿಮ್ಮ ಗೆಳೆಯರಿಗೆ ಈ ವಿಡಿಯೋ ಶೇರ್ ಮಾಡಿರಿ. ಮತ್ತು ವಿಡಿಯೋ ಪೂರ್ತಿ ಸ್ಕಿಪ್ ಮಾಡದೆ ಎಂಡ್ವರೆಗೆ ವಿಡಿಯೋ ನೋಡಿರಿ. ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ.